ಆ ಆಕ್ಷನ್ ಪ್ರೊಡ್ಯೂಸ್ ಆಗಬೇಕು ಅಂದ್ರೆ ಸುತ್ತಮುತ್ತಲ ಇರುವಂತಹ ಮಸಲ್ಸ್ ಕೂಡ ಅದಕ್ಕೆ ಕಂಟ್ರಾಕ್ಟ್ ಮತ್ತೆ ರಿಲ್ಯಾಕ್ಸ್ ಮಾಡುತ್ತೆ.
ಅವಾಗ ಪೇನ್ ಆಗುತ್ತೆ.
ಬರೋ ಅಂತ ಪೇನ್ ನಮಗೆ ಪೀರಿಯಡ್ ಪೇನ್, ಪೀರಿಯಡ್ಸ್ ಪೇನ್ ಆಗುತ್ತೆ. ಅದು ಹೇಗೆ ಅಂತಂದ್ರೆ ನಾವು ಅದನ್ನ ಡಿಸ್ಮೆನೋರಿಯಾ ಅಂತ ಯಾವಾಗ ನೇಮ್ ಮಾಡ್ತೀವಿ ಅಂತಂದ್ರೆ ಅವರ ದಿನನಿತ್ಯದ ಕೆಲಸಗಳಿಗೆ ಅದರಿಂದ ತೊಂದರೆ ಆದ್ರೆ, ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡಿದ್ವಿ ಅಥವಾ ನಾವು ರಿಗರಸ್ ಆಗಿರುವಂಥ ಫಿಸಿಕಲ್ ಎಕ್ಸಸೈಸ್ ಮಾಡಿದ್ವಿ, ಅದಕ್ಕೆ ಸರಿಯಾಗಿ ನಾವು ಪೋಷಣೆ ತಗೊಳ್ದಲೇ ಇದ್ರೆ ಅವಾಗ ಪೀರಿಯಡ್ ಪೇನ್ ಬರುತ್ತೆ ಅಂತ ನಮಗೆ ಯೂಶುವಲಿ ಗೊತ್ತಿದ್ರೆ ಅದನ್ನ ಮುಟ್ಟಿನ ಎರಡು ದಿನ ಅಥವಾ ಮೂರು ದಿನ ಹಿಂದಿಂದನೇ ಶುರು ಮಾಡ್ಬೋದು.
ಹ್ಮ್ ಹ್ಮ್ ಕರೆಕ್ಟ್. ನಮಸ್ಕಾರ, welcome to G S S Maadhyama Ayur drink. ಇವತ್ತು ಆ್ಯಸ್ ಆಲ್ವೇಸ್ ನಮ್ಮ ಜೊತೆಗೆ ಡಾಕ್ಟರ್ ಶ್ರುತಿ ಶರ್ಮಾ ಅವರಿದ್ದಾರೆ. ಇವತ್ತು ಯಾವ ಒಂದು ಹೋಮ್ ರೆಮಿಡಿಯನ್ನು, ಆ ಆಯುರ್ವೇದದ ಒಂದು ಪಾನೀಯವನ್ನು ಹೇಳ್ಕೊಡ್ತಾರೆ ಕೇಳೋಣ. ಮೇಡಮ್ ನಮಸ್ತೆ, ಇವತ್ತೇನು ಹೇಳ್ಕೊಡ್ತಾ ಇದ್ದೀರಾ?
ನಮಸ್ಕಾರ. ಇವತ್ತು ನಾನು ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುವಂಥ ಎಲ್ಲ ಹೆಣ್ಮಕ್ಳಲ್ಲಿ ಪೀರಿಯಡ್ಸ್ ಪೇನ್
ಓ, ಸೋ ಕಾಮನ್.
ಮುಟ್ಟಾದಾಗ ಸಾಮಾನ್ಯವಾಗಿ ಸುಮಾರು ಜನಕ್ಕೆ, ಎಲ್ಲರಿಗೂ ಆಗುತ್ತೆ ಅಂತಲ್ಲ, ಬಟ್ ಸಾಕಷ್ಟು ಜನಕ್ಕೆ around sixty to seventy percent ಅಷ್ಟು ಹೆಣ್ಮಕ್ಳಿಗೆ ಪೀರಿಯಡ್ಸ್ ಪೇನ್ ಆಗುತ್ತೆ.
ಹ್ಮ್ ಹೌದು.
ಅದು ಹೇಗೆ ಅಂತಂದ್ರೆ ನಾವು ಅದನ್ನ ಡಿಸ್ಮೆನೋರಿಯಾ ಅಂತ ಯಾವಾಗ ನೇಮ್ ಮಾಡ್ತೀವಿ ಅಂತಂದ್ರೆ ಅವರ ದಿನನಿತ್ಯದ ಕೆಲಸಗಳಿಗೆ ಅದರಿಂದ ತೊಂದರೆ ಆದ್ರೆ ಅವಾಗ ಅದನ್ನ ನಾವು ಡಿಸ್ಮೆನೋರಿಯಾ ಅಂತ ಹೇಳ್ತೀವಿ.
ಹ್ಮ್ ಓಕೆ, ಸೊ ಆ ಅತಿರೇಕದ ನೋವು ಏನಿರುತ್ತೆ ಅದಕ್ಕೆ ಇವತ್ತೊಂದು ಪರಿಹಾರವನ್ನ ಹೇಳ್ಕೊಡ್ತೀರಾ.
ಹೌದು ಹೌದು ಹೌದು.
ಓಕೆ, ಏನು ಹೇಳ್ಕೊಡ್ತಾ ಇದ್ದೀರಾ, ಏನು ಬೇಕು ಅದಕ್ಕೆ?
ಓಕೆ, ಇವತ್ತು ನಾವು ಕರ್ಬೇವಿನ ಸೊಪ್ಪು ಮೇನ್ ಆಗಿ ಇಂಗ್ರೀಡಿಯೆಂಟ್ ಆಗಿ ಇಟ್ಕೊಂಡು ಅದರಿಂದ ಒಂದು ಮಜ್ಜಿಗೆ ಪ್ರಿಪ್ರೇಷನ್ ಅನ್ನ ಮಾಡೋದನ್ನ ತೋರಿಸ್ಕೊಡ್ತೀನಿ.
ಹಾ ಹ್ಮ್ ಫ್ಯಾಂಟಾಸ್ಟಿಕ್.
ಓಕೆನಾ? ತಕ್ರ ಅಂತ ಹೇಳ್ತೀವಿ ಅದು.
ಓಕೆ, ತಕ್ರ.
ಎಸ್, <laughs> ತಕರಾರು ಹೋಗ್ಸೋ ಅಂತ ತಕ್ರ ಅಂತ ಅನ್ಕೊಳ್ಬೋದು.
ಓಕೆ, ಏನು ತಕರಾರು ಮಾಡದೇ ಇರೋ ತಕ್ರ ಹೋಗ್ಸೋ ಅಂಥದ್ದು.
S, Right.
fantastic. Okay.
So ಇವಾಗ ನಾವು ಎದ್ರ ಬಗ್ಗೆ ಮಾತಾಡೋದಾದ್ರೆ ಡಿಸ್ಮೆನೋರಿಯಾ ಬಗ್ಗೆ, ಪೀರಿಯಡ್ಸ್ ಯೂಶಲಿ ಆದಾಗ ಸಾಮಾನ್ಯವಾಗಿ ನಾವು ಹೇಳಬೇಕು ಅಂತ ಅನ್ನೋದಾದ್ರೆ ಇದನ್ನ ನಮ್ಮ ಯೂಟರಸ್ನ ನಾವು ಹೀಗೆ ಸೆಕ್ಷನ್ ತಗೊಂಡ್ರೆ ಆವಾಗ ಈ ಯೂಟ್ರಸ್ ಅಲ್ಲಿರುವಂಥ ದಿವ್ಯ ಡಿಫ್ರೆಂಟ್ ಭಾಗಗಳಿದು, ಬೇರೆ ಬೇರೆ ವಿಭಾಗಗಳಿದು.
ಹ್ಮ್ ಹ್ಮ್ ಓಕೆ. ಹ್ಮ್ ಓಕೆ.
ಇದು ನಮ್ಮ ವಜೈನಲ್ ಓಪನಿಂಗ್, ಅದು ಇದನ್ನ ಗರ್ಭಾಶಯ ಮುಖ ಅಂತ ಹೇಳ್ತೀವಿ, ಇದನ್ನ ನಾವು ಸರ್ವಿಕ್ಸ್ ಅಂತ ಹೇಳ್ತೀವಿ.
ಹ್ಮ್ ಓಕೆ ಓಕೆ
ಸರ್ವಿಕ್ಸ್ ಇಂದ ಒಳಗಡೆ ಹೋದ್ರೆ ಅವಾಗ ಇದು ಫಂಡಸ್ ಆಫ್ the uterus ಅಂತ ಹೇಳ್ತೀವಿ, ಕ್ಯಾವಿಟಿ ಇದು ಫಂಡಸ್ ಅಂತ ಹೇಳ್ತೀವಿ.
ಓಕೆ. ಹ್ಮ್ ಹ್ಮ್
ಇನ್ನು ಈ ಕಡೆ ಬಂದ್ರೆ ಇದು ಫೆಲೋಪಿಯನ್ ಟ್ಯೂಬ್ಗಳು, ಆಮೇಲೆ ಇದು ಓವರೀಸ್ ಅಂತ ಹೇಳ್ತೀವಿ.
ಹ್ಮ್ ಓಕೆ,
ಈ ಓವರೀಸ್ ಅಲ್ಲೇನೆ ನಮ್ಮ ಅಂಡಾಣುಗಳು ಇರುವಂಥದ್ದು.
ಫೈನ್.
ಆ ಅಂಡಾಣುಗಳು ಪ್ರತಿ ತಿಂಗಳು ಆ ನಿಧಾನವಾಗಿ ಬೆಳೀತಾ ಬೆಳೀತಾ ಈ ಟ್ಯೂಬ್ಗಳ ಮುಖಾಂತರ ಇಲ್ಲಿಗೆ ಬಂದು ದೊಡ್ಡದಾಗಿ ನಿಲ್ಲತ್ತೆ. ಅದ್ರ ಒಳಗಡೆ ಒಂದು ಅಂಡಾಣು ಇರುತ್ತೆ, ಅದನ್ನ ನಾವು ಓವಮ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ ಓಕೆ.
ಆ ಓವಮ್ ಬಂದು ಮೆಚೂರ್ ಆಗಿ ಡಾಮಿನೆಂಟ್ ಫಾಲಿಕಲ್ ಆಗಿ ನಿಂತ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಆ ಸಮಯದಲ್ಲಿ ನಮಗೆ ಏನಾದರೂ ಸೆಕ್ಷುವಲ್ ಇಂಟರ್ಕೋರ್ಸ್ ಆದ್ರೆ ಗರ್ಭಧಾರಣೆ ಆಗ್ಬೇಕು ಅಂತಂದಾಗ ಅವಾಗ ಒಂದು ಸ್ಪರ್ಮ್ ಬಂದು ಅಲ್ಲಿ ಮೀಟ್ ಆದ್ರೆ ಅಲ್ಲಿ ಕನ್ಸೆಪ್ಷನ್ ಆಗುತ್ತೆ.
ಆಗುತ್ತೆ. ಓಕೆ.
ಸೊ ಇದು ಜನರಲ್ ಫಿಸಿಯಾಲಜಿ.
ರೈಟ್
ಅಕಸ್ಮಾತ್ ಆವಾಗ ಆ ಫರ್ಟಿಲೈಸೇಷನ್ ಆಗ್ಲಿಲ್ಲ ಅಂತ ಅಂದ್ರೆ ಮುಂದಿನ ಬರುವ ಇನ್ನೊಂದು ಹದಿನೈದು ದಿನ ಅಥವಾ ಒಂದು ಹತ್ತು ದಿನಗಳಲ್ಲಿ ಮುಂದೆ ಸುಮಾರು ಹದಿನಾಲ್ಕನೇ ದಿನ, ಒಂದು ಇಪ್ಪತ್ತೆಂಟು ದಿನದ ಸೈಕಲ್ ಅಂತ ತಗೊಂಡ್ರೆ ನಾವು ಹದಿನಾಲ್ಕನೇ ದಿನ ಹಾಗೆ ಅದು ಓವ್ಯುಲೇಷನ್ ಅಂತ ಆಗುತ್ತೆ.
ರೈಟ್
ಓವ್ಯುಲೇಷನ್ ಅಂತಂದ್ರೆ ಆ ಡಾಮಿನೆಂಟ್ ಫಾಲಿಕಲ್ ಏನಿರುತ್ತೆ ಅದು ಒಡೆದು ಅದ್ರೊಳಗಿರುವಂತಹ ಓವಮ್ ಆಚೆಗೆ ಬರುತ್ತೆ.
ಓಕೆ.
ಆ ಆಚೆಗೆ ಬಂದಿದ್ದು ಫಾಲಿಕಲ್ ಅಕಸ್ಮಾತ್ ಫರ್ಟಿಲೈಸ್ ಆಗಿಲ್ಲ ಅಂತ ಅಂದ್ರೆ ಆ, ಹೇಗೆ ನಾವು ಒಂದ್ ಯಾವ್ದೇ ಒಂದು ಗೆಸ್ಟ್ ನಮ್ಮ ಮನೆಗೆ ಬರ್ತಾರೆ ಅಂತ ಅಂದ್ರೆ ಅವರಿಗೆ ಹಾಸಿಗೆ ಹೊದ್ಗೆ ಎಲ್ಲ ಹೇಗೆ ರೆಡಿ ಮಾಡಿಡ್ತೀವೋ ನಾವು, ಹಾಗೆ ನಮ್ ಯೂಟ್ರಸ್ ಪಾಪ ಅದು ಗರ್ಭಧಾರಣೆ ಆಗುತ್ತೇನೋ ಅನ್ನೋ ಅಂತಹ ಮುನ್ಸೂಚನೆ ಅದಕ್ಕೆ ಗೊತ್ತಾಗೋದಕ್ಕೆ ಮುಂಚೆ ಮುಂಚೆನೆ ಅದು ಯುಟರೈನ್ ಬೆಡ್ ನ ರೆಡಿ ಮಾಡುತ್ತೆ.
ಹ್ಮ್ ಕರೆಕ್ಟ್. Oh okay. Hmm
ಅದಕ್ಕೆ ಎಂಡೋಮೆಟ್ರಿಯಲ್ ಬೆಡ್ ಅಂತ ಹೇಳ್ತೀವಿ.
ಓಕೆ.
ಅಲ್ಲಿ ಬೈ ಚಾನ್ಸ್ ಏನಾದ್ರು ಫರ್ಟಿಲೈಸ್ ಆದ್ರೆ ಅಲ್ಲಿಗೆ ಬಂದು ಇಂಪ್ಲಾಂಟೇಶನ್ ಆಗುತ್ತೆ. ಸೊ ಅಲ್ಲಿಂದ ಮುಂದಿನ ನ್ಯೂಟ್ರಿಷನ್ ಆ ಓವಮ್ಗೆ ಸಿಗುತ್ತೆ ಅಥವಾ ಎಂಬ್ರಿಯೋಗೆ ಸಿಗುತ್ತೆ.
Correct. Okay ಫೈನ್.
ಅಕಸ್ಮಾತ್ ಅದಾಗ್ಲಿಲ್ಲ ಅಂತಂದ್ರೆ ಈ ಓವಮ್ ಕೂಡ ಡಿಸ್ಚಾರ್ಜ್ ಅಲ್ಲಿ ಹೊರಟು ಹೋಗುತ್ತೆ. ಜೊತೆಗೆ ಈ ಬೆಡ್ ಅದೇನ್ ಪ್ರಿಪೇರ್ ಆಗಿರುತ್ತೋ ನಾವೆಲ್ಲ ಅದೇ ಹೇಗೆ ಗೆಸ್ಟ್ ಹೋದ್ಮೇಲೆ ಹೇಗೆ ತೆಗ್ದಿಟ್ಬಿಡ್ತೀವೋ, ಯಾರು ಗೆಸ್ಟ್ ಬಂದಿಲ್ಲ ಅಂತ ಗೊತ್ತಾಗಿ ಅದನ್ನು ಕೂಡ ಶೆಡ್ ಮಾಡುತ್ತೆ ಯೂಟರಸ್.
ತೆಗ್ದಿಡ್ತೀವೋ. ಓಕೆ
ಯೂಟ್ರಸ್ ಆ ಲೈನಿಂಗ್ ನ ಕೆಳಗಡೆಯಿಂದ ಕಳಿಸ್ಬಿಡುತ್ತೆ ಆಚೆಗೆ.
ಓಕೆ
ಸೊ ಈ ಲೈನಿಂಗ್ ಆಚೆ ಬರುವಂತದ್ದೇ ನಮ್ಮ period blood.
Okay okay
so ಅದು ಹೇಗೆ ಆಚೆ ಕಳಿಸ್ಬೇಕು ಅಂತ ಅಂದ್ರೆ ಇದು ಕೆಳಗಡೆಯಿಂದ ಒಂದು ಆಕ್ಷನ್ ಪ್ರೊಡ್ಯೂಸ್ ಆಗ್ಬೇಕು.
ಓಕೆ.
ಆ ಆಕ್ಷನ್ ಪ್ರೊಡ್ಯೂಸ್ ಆಗೋದನ್ನ ನಾವು ಸೀಲಿಯರಿ ಆಕ್ಷನ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಆ ಆಕ್ಷನ್ ಪ್ರೊಡ್ಯೂಸ್ ಆಗ್ಬೇಕು ಅಂದ್ರೆ ಸುತ್ತಮುತ್ತಲ ಇರುವಂತಹ ಮಸಲ್ಸ್ ಕೂಡ ಅದಕ್ಕೆ ಕಂಟ್ರಾಕ್ಟ್ ಮತ್ತೆ ರಿಲ್ಯಾಕ್ಸ್ ಮಾಡುತ್ತೆ.
ಅವಾಗ ಪೇಯ್ನ್ ಆಗತ್ತೆ.
ಬರೋ ಅಂತ ಪೇನ್ ನಮಗೆ ಪೀರಿಯಡ್ ಪೇನ್.
ಬ್ಯೂಟಿಫುಲಿ ಎಕ್ಸ್ಪ್ಲೇನ್, ಏನ್ ಆಗುತ್ತೆ ಅನ್ನೋದನ್ನ ನೀವು ಕರೆಕ್ಟಾಗಿ ಹೇಳಿದ್ರಿ.
ರೈಟ್, ಹೌದು ಹೌದು.
ಓಕೆ.
ಇದ್ರ ಜೊತೆಗೆ ಪ್ರೋಸ್ಟಾಗ್ಲ್ಯಾಂಡಿನ್ಸ್ ಅನ್ನುವಂಥದ್ದು ಕೂಡ ನಮ್ಮ ಬ್ಲಡ್ ಸ್ಟ್ರೀಮ್ ಅಲ್ಲಿ ರಿಲೀಸ್ ಆಗುತ್ತೆ.
ಹ್ಮ್ ಹ್ಮ್
ಅದರಿಂದ ಕೂಡ ಈ ಆಕ್ಷನ್, ಈ ಕಂಟ್ರಾಕ್ಷನ್ ಆಗುವಂಥದ್ದು ನಮ್ಮ ದೇಹದಲ್ಲಿ ಸಾಮಾನ್ಯವಾಗಿ ಆಗುವಂಥದ್ದು. ಸೊ ಈ ಪ್ರೋಸ್ಟಾಗ್ಲ್ಯಾಂಡಿನ್ ರಿಲೀಸ್ ಆದಾಗ ಕೂಡ ನಮಗೆ ಪೇನ್ ಆಗುತ್ತೆ because of the contractile motion.
okay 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 fine fine.
So ಇದು ನಾವು ಏನೇನು ಅರ್ಥ ಮಾಡ್ಕೋಬೇಕು ಅಂತ ಇರುವಂಥದ್ದು
Yes. So ಇವಾಗ ಪೇಯ್ನ್ ಯಾಕೆ ಬರುತ್ತೆ ಅಂತ ಗೊತ್ತಾಯ್ತು, ಹೋಗಿಸ್ಕೊಳ್ಳೋ ದಾರಿ ಬೇಕು.
ಗೊತ್ತಾಯ್ತು ನಮ್ಗೆ. ಇನ್ ಹೌದು, ಇನ್ ಆಯುರ್ವೇದದಲ್ಲಿ ಹೇಳೋದಾದ್ರೆ ಇದು ಸಾಮಾನ್ಯವಾದ ಗುಣ, ವಾತ ಈ ಕೆಲಸವನ್ನ ಮಾಡುವಂಥದ್ದು ನಮ್ಮ ದೇಹದಲ್ಲಿ.
<laughs> ಹಾ ಹ್ಮ್
ಈ ಮೂವ್ಮೆಂಟ್ ಅನ್ನುವಂಥ any movement in a body is done through vata.
ಓಕೆ.
So ಈ ವಾತ ಏನಾದ್ರೂ ಏರುಪೇರಾದ್ರೆ ನಮ್ಮ ಹಿಂದಿನ ಇಪ್ಪತ್ತೆಂಟು ದಿನಗಳ ಸೈಕಲ್ ಅಲ್ಲಿ ಇನ್ನೇನು ಪೀರಿಯಡ್ಸ್ ಆಗ್ಬೇಕು ಅನ್ನೋದಕ್ಕೆ ಮುಂಚೆ ನಾವೇನಾದ್ರು ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡಿದ್ವಿ ಅಥವಾ ನಾವು ರಿಗರಸ್ ಆಗಿರುವಂಥ ಫಿಸಿಕಲ್ ಎಕ್ಸಸೈಸ್ ಮಾಡಿದ್ವಿ, ಅದಕ್ಕೆ ಸರಿಯಾಗಿ ನಾವು ಪೋಷಣೆ ತಗೊಳ್ದಲೇ ಇದ್ರೆ ಅವಾಗ ಈ ವಾತ ವೃದ್ಧಿಯಾಗಿ ನಮಗೆ ನೋವು ಕೂಡ ಜಾಸ್ತಿ ಆಗುತ್ತೆ ಪೀರಿಯಡ್ಸ್ ಆಗೋ ಟೈಮಲ್ಲಿ.
ವಾತ, ಫೈನ್. ಹ್ಮ್ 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 ಜಾಸ್ತಿ. ಓಕೆ.
ಸೊ ಈ ವಾತವನ್ನ ಶಮನ ಮಾಡುವಂಥದ್ದು ಜೊತೆಗೆ ಸ್ವಲ್ಪ ಏನಾದ್ರೂ ಕೆಲವರಿಗೆ ಪೀರಿಯಡ್ಸ್ ಟೈಮಲ್ಲಿ ಕೂಡ ವಾಕರ್ಕೆ ಬರೋ ಅಂಥದ್ದು, ವಾಂತಿ ಬರೋ ಅಂತ ಕೂಡ ಫೀಲಿಂಗ್ ಇರುತ್ತೆ, ಅದನ್ನು ಕೂಡ ಶಮನ ಮಾಡುವಂಥದಕ್ಕೆ ನಾವಿವತ್ತು ಕಲ್ತ್ಕೊಳ್ತಾ ಇದೀವಿ.
ಹ್ಮ್ ಹ್ಮ್ Wonderful wonderful. So let's get into the action. ಏನು ಮಾಡ್ಬೋದು ಅಂತ ನೋಡೋಣ ಈಗ.
ರೈಟ್, ಏನೇನು ಬೇಕಾಗುತ್ತೆ ಇದಕ್ಕೆ ಅಂತಂದ್ರೆ, ಒಂದು ಹಿಡಿ ಕರ್ಬೇವಿನ ಸೊಪ್ಪು ತಗೊಂಡ್ರೆ ಅದರಲ್ಲಿ ಒಂದು ಅಂಗುಷ್ಟದಕ್ಕೆ ಆಗೋ ಅಷ್ಟು ಒಂದು ಎರಡು ಎಸ್ಲೆ ಎರಡು ಎಸ್ಲು ತಗೊಂಡ್ರೆ ಕರ್ಬೇವಿನ ಸೊಪ್ಪು, ಒಂದ್ ಎರಡು ಎಸ್ಲು ಕೊತ್ತಂಬರಿ ಸೊಪ್ಪು, ಒಂದು ಚಿಟಿಗೆ ಇಂಗು, ಒಂದು ಚಿಟಿಗೆ ಉಪ್ಪು ಅಥವಾ ರುಚಿಗೆ ತಕ್ಕಷ್ಟು ಉಪ್ಪು, ಸೈಂಧವ ಲವಣನೇ ಉಪಯೋಗಿಸ್ತೀವಿ ನಾವು, ಪಿಂಕ್ ಸಾಲ್ಟ್ ಅಂತ ಏನ್ ಹೇಳ್ತೀವಿ ಅದು, ಒಂದು ಒಂದು ಇಂಚಿನಷ್ಟು ಶುಂಠಿ, ಕಡ್ದಿಟ್ಟಿರುವಂತಹ ಮಜ್ಜಿಗೆ, ಚೆನ್ನಾಗಿ ಕಡ್ದು ನೀರಾಗಿ ಮಾಡಿರುವಂತಹ ನೀರು ಮಜ್ಜಿಗೆ, ಆಮೇಲೆ ಜೀರಿಗೆ, ಮೆಣಸು, ಕಾಳು ಮೆಣಸಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ.
<laughs> ಹ್ಮ್ ಹ್ಮ್ ಓಕೆ ಇಂಗು, ಫೈನ್, ಓಕೆ, ಶುಂಠಿ, ಹ್ಮ್ ಓಕೆ, ಹ್ಮ್ ಓಕೆ
ಇದಿಷ್ಟು ನಾವು ಉಪಯೋಗಿಸ್ಕೊಂಡು ನಾವು ಮಜ್ಜಿಗೆಯನ್ನು ಪ್ರಿಪೇರ್ ಮಾಡೋಣ.
ಓಕೆ ನಾವು ಬ್ಲೆಂಡರ್ ತಗೊಳ್ಳೋಣ ಈಗ.
ಎಸ್, ಒಂದು ಹಿಡಿ ಕರ್ಬೇವಿನ ಸೊಪ್ಪನ್ನು ತಗೊಳ್ಳೋಣ.
ಹ್ಮ್ ಇದೇನು ಬ್ಲೆಂಡರ್ ಕಹಿ ಬರಲ್ವಾ ಕರ್ಬೇವೇನು?
ಸ್ವಲ್ಪ ಕಹಿ ಇರುತ್ತೆ, ಸೊ ಅದನ್ನ ಒಡೆಯೋದಕ್ಕೋಸ್ಕರ ಅದೊಂದೇ ರೀಸನ್ಗಲ್ಲ, ಇದೆಲ್ಲ ವಾತಾಹಾರ ಕೆಲವುದು, ಬಟ್ ಮೇನ್ ಆಗಿ ಕರ್ಬೇವು ಕಫ ಪಿತ್ತಹರ.
ಇರುತ್ತೆ. ಇಷ್ಟು ಇಂಗ್ರೀಡಿಯೆಂಟ್ಸ್. ಓಕೆ ಓಕೆ
ಸೊ ಪಿತ್ತ ದೋಷ ಕೂಡ ಏನಾದ್ರೂ ತೊಂದರೆ ಆಗಿದ್ರೆ ಅದಕ್ಕೂ ಕೂಡ ಶಮನ ಮಾಡುತ್ತೆ.
ಹ್ಮ್ ವಂಡರ್ಫುಲ್.
ಮತ್ತೆ ಹೇಳದ್ನಲ್ಲ ಅವಾಗ್ಲೇ ಹೇಳ್ದಂಗೆ ವಾಕರ್ಕೆ ಕೂಡ ಕಡಿಮೆ ಮಾಡುತ್ತೆ.
ಹ್ಮ್ ಓಕೆ
ನಾವು ಯೂಶಲಿ ಅದಕ್ಕೆ ಅಡ್ಗೆಗೆ ಅದನ್ನು ಕೂಡ ಒಂದು ಸುಮಧುರ ದ್ರವ್ಯವಾಗಿ ಕೂಡ ಉಪಯೋಗಿಸ್ತೀವಿ.
ಕರೆಕ್ಟ್, ಪರ್ಫೆಕ್ಟ್.
ಅದಕ್ಕೆ ಕರ್ಬೇವಿನ ಕೊತ್ತಂಬರಿ ಸೊಪ್ಪು ಒಂದ್ ಸ್ವಲ್ಪ,
ಹ್ಮ್
ಒಂದೇ ಒಂದ್ ಚಿಟಿಗೆ ಇಂಗು,
ಹ್ಮ್
ಒಂದು ಕಾಲು ಚಮಚದಷ್ಟು ಜೀರಿಗೆ,
ಓಕೆ
ಒಂದು ಹತ್ತು ಕಾಳಷ್ಟು ಧನಿಯಾ ಅಷ್ಟೇ,
ಓಕೆ ಹ್ಮ್
ಹತ್ತು ಕಾಳಕ್ಕಿಂತ ಜಾಸ್ತಿ,
ಓಕೆ
ಒಂದ್ ಎರಡೇ ಎರಡು ಮೆಣಸಿನ ಕಾಳು. ಅಕಸ್ಮಾತ್ ನಾವು ಮನೇಲೇನೆ ಕಾಳು ಮೆಣಸಿಂದು ಧನ್ಯಾದು ಪುಡಿ ಉಪಯೋಗಿಸ್ತಾ ಇದೀವಿ ಅಂತಂದ್ರೆ ಆ ಪುಡಿನೂ ಕೂಡ ಒಂದ್ ಕಾಲು ಚಮಚದಷ್ಟು ಹಾಕೋಬಹುದು.
ಹಾಂ ಹಾಕ್ಕೊಳ್ಬೋದು. ಫ್ಯಾಂಟಾಸ್ಟಿಕ್. ಅದು ನೀವು ಈ ಕ್ಲಾರಿಟಿ ಕೊಟ್ಬಿಟ್ರೆ ಆಡಿಯನ್ಸಿಗೆ ತುಂಬ ಈಸಿ, ಯಾಕೆಂದ್ರೆ ಎಲ್ಲರ ಮನೇಲೂ ಪುಡಿಗಳಿರುತ್ತೆ, ಮಸಾಲೆಗಳಿಗೆ ಹಾಕೋಕೆ ಇಟ್ಕೊಂಡಿರ್ತಾರೆ, ತೆಗೆದು ಅದನ್ನೇ ಹಾಕ್ಬಿಡ್ತಾರೆ.
<laughs> ಹೌದು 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 ಹೌದು. ಒಂದ್ ಸ್ವಲ್ಪ ಉಪ್ಪು,
ಉಪ್ಪು.
ಒಂದ್ ಸಣ್ಣ ಪೀಸಷ್ಟು ಶುಂಠಿ.
ನನಗೆ ಇದನ್ನ ನೋಡ್ತಾ ಇದ್ರೆ ಎಕ್ಸ್ ಎಕ್ಸೆಪ್ಟ್ ಫಾರ್ ಕರ್ಬೇವಿನ ಕ್ವಾಂಟಿಟಿ ಜಾಸ್ತಿ ಇದೆ ಅನ್ನೋದು ಬಿಟ್ಟರೆ ಮಸಾಲೆ ಮಜ್ಜಿಗೆ ಮಾಡ್ದಂಗೆ ಫೀಲ್ ಆಗ್ತಾ ಇದೆ.
ಹೌದು, ಆದ್ರೆ ಅದರಲ್ಲಿ ಕೆಲವರು ಬೆಳ್ಳುಳ್ಳಿನೂ ಉಪಯೋಗಿಸ್ತಾರೆ, ಮತ್ತೆ ಕೆಲವರು ಹಸಿರು ಮೆಣಸಿನ್ಕಾಯಿ ಉಪಯೋಗಿಸ್ತಾರೆ, ಈರುಳ್ಳಿ ಉಪಯೋಗಿಸ್ತಾರೆ.
ಹಸಿಮೆಣಸಿನ್ಕಾಯಿ ಉಪಯೋಗಿಸ್ತಾರೆ, ಈರುಳ್ಳಿ.
ಸೊ ಅದ್ಯಾವುದು ಇಲ್ಲ.
ಎಕ್ಸಾಕ್ಟ್ಲಿ.
<laughs> ಹೌದು, ಒಂದು ಸಣ್ಣ ಪೀಸ್ನಷ್ಟು ಶುಂಠಿ.
<laughs> ಓಕೆ,
ಇವಾಗ ಇದನ್ನ ಫಸ್ಟ್ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಬಿಡೋಣ.
ಗ್ರೈಂಡ್ ಮಾಡ್ಕೊಳ್ಳೋಣ
ಹ್ಮ್ ಒಂದು ಸ್ವಲ್ಪ ಸ್ವಲ್ಪ ನೀರು ಬದಲು ಮಜ್ಜಿಗೆನೆ ಹಾಕ್ಕೊಂಡು ಇದು ಮಾಡ್ಕೊಳ್ಳೋಣ.
ಮಜ್ಜಿಗೆ. ಓಕೆ, ಇಷ್ಟನ್ನು ಗ್ರೈಂಡ್ ಮಾಡಿ ಮಜ್ಜಿಗೆ ಹಾಕ್ಕೊಂಡೇ ಗ್ರೈಂಡ್ ಮಾಡಿದ್ರೆ ಸಾಕು, ಮತ್ತಿನ್ನೇ ನೀರು ಬೇಕಾಗಲ್ಲ.
ಹೌದು ಹೌದು, ಮತ್ತೆ ನೀರೇನು ಬೇಕಾಗೋದಿಲ್ಲ.
ಓಕೆ, ಸೊ ಇದನ್ನ ಎಷ್ಟು ಡೋಸೇಜಲ್ಲೋ ಅಥವಾ ಎಷ್ಟು ಸತಿ ತಗೋಬೇಕು, ಯಾವಾಗ ತಗೊಳ್ಬೇಕು ಅನ್ನೋ ವಿಚಾರಕ್ಕೆ ಬಂದರೆ?
ಹಾಂ, ಯೂಶ್ವಲಿ ನಾವಿದನ್ನ ನೀವು ಪೀರಿಯಡ್ ಫಸ್ಟ್ ಡೇ ಇಂದಾನೆ ಫೈವ್ ಡೇಸ್ವರೆಗೂ ತಗೊಳ್ಳಿ ಕಂಟಿನ್ಯೂಸ್ ಆಗಿ ಅಂತ ಹೇಳ್ತೀವಿ.
ಓಕೆ
ಇದು ಮೆಡಿಸಿನ್ ಅಲ್ಲ, ಇದು ಪಥ್ಯ ಅಂತ ಹೇಳ್ತೀವಿ.
ಹ್ಞೂ
ಪಥ್ಯ ಅಂದ್ರೆ ಆಹಾರದಲ್ಲೇ ನಾವು ಮಾಡ್ಕೊಳ್ಳೋ ಅಂತಹ ಸಣ್ಣ ಪುಟ್ಟ ವ್ಯತ್ಯಾಸಗಳು ನಮ್ಮ ವಾತಪಿತ್ತ ಕಫಾನ ಬ್ಯಾಲೆನ್ಸ್ ಮಾಡುತ್ತೆ.
ಹ್ಞೂ ಓಕೆ
ಔಷಧಿವರೆಗೂ ಹೋಗೋದೇ ಬೇಕಾಗಿಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ಒಂದು ಶ್ಲೋಕ ಇದೆ, ಪಥ್ಯೇ ಸತಿ ಗದಾರ್ಥಸ್ಯ ಕಿಮೌಷಧ ನಿಷೇವಣೈಹಿ ಅಂತ. ಅಂದ್ರೆ ಪಥ್ಯನೇ ನೀನ್ ಕರೆಕ್ಟಾಗಿ ಮಾಡಿದ್ರೆ ನಿಂಗೆ ಔಷಧಿಯ ನೆಸೆಸಿಟಿನೇ ಇಲ್ಲ ಅನ್ನೋ ಥರ ಆಚಾರ್ಯರು ಹೇಳ್ತಾರೆ.
ಹ್ಞೂ ಯಾವ ಔಷಧಿ ಯಾತಕ್ಕೆ? ಬ್ಯೂಟಿಫುಲ್.
ಸೊ ಮುಂಚೆನೆ ನಾವು ಪ್ರೊಆಕ್ಟಿವ್ ಆಗಿ ನಮಗೆ ಪೀರಿಯಡ್ ಪೇನ್ ಬರುತ್ತೆ ಅಂತ ನಮಗೆ ಯೂಶ್ವಲಿ ಗೊತ್ತಿದ್ರೆ ಅದನ್ನ ಮುಟ್ಟಿನ ಎರಡು ದಿನ ಅಥವಾ ಮೂರು ದಿನ ಹಿಂದಿಂದನೇ ಶುರು ಮಾಡ್ಬೋದು.
ಕರೆಕ್ಟ್. ಓ
ಯಾವಾಗ ತಗೋಬಹುದು ಅಂತಂದ್ರೆ ಜಸ್ಟ್ ಮಧ್ಯಾಹ್ನ ಊಟದಿಕ್ ಊಟಕ್ಕೆ ಆಗೋಕೆ ಒಂದು ಹತ್ತು ನಿಮಿಷ ಮುಂಚೆ ಒಂದು ಸಣ್ಣ ಲೋಟದಲ್ಲಿ ಮಜ್ಜಿಗೆ ತಗೋಬಹುದು, ಅಥವಾ ಊಟ ಮುಗಿದ ಮೇಲೆ ಕೂಡ ಈ ಮಜ್ಜಿಗೆನ ತಗೋಬಹುದು.
ಹ್ಮ್ ಹ್ಮ್ ಓಕೆ ಹ್ಮ್
ಬಟ್ ಡ್ಯೂರಿಂಗ್ ಪೀರಿಯಡ್ಸ್ ಅದನ್ನ ಊಟಕ್ಕೆ ಒಂದು ಹತ್ತು ನಿಮಿಷ ಮುಂಚೆ ತಗೊಳ್ಳೋ ಅಂಥದ್ದೇ ಒಳ್ಳೇದು.
ಒಳ್ಳೇದು. ಸೊ ಆ
ಯಾಕೆ ಅಂದ್ರೆ ಅದನ್ನ ನಾವು ಅಪಾನವಾತ ಕಾಲ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಅಪಾನವಾಯುವನ್ನ ನಿಧಾನಕ್ಕೆ ಆ, ಕೆಳಮುಖಕ್ಕೆ ಹೋಗೋ ಹಂಗೆ ಮಾಡಬೇಕು, ಅದನ್ನ ಅನುಲೋಮನ ಅಂತ ಹೇಳ್ತೀವಿ.
ಹ್ಮ್
ಆ ಅನುಲೋಮನ ಆಗ್ಬೇಕು ಅಂತಂದ್ರೆ ಈ ಅದನ್ನ ಆ ಕಾಲದಲ್ಲಿ ತಗೊಳ್ಳೋ ಅಂಥದ್ದು ಒಳಿತು.
ಓಕೆ, ಬೇಸಿಕಲಿ ಇದು ಹೆಣ್ಣು ಮಕ್ಕಳಿಗೆ ಅವರ ಒಂದು ಮುಟ್ಟಿನ ಸಮಯದಲ್ಲಿ ಬರುವಂತಹ ನೋವಿಗೆ ರಾಮಬಾಣ ಆಗಬಹುದು ಅಂತ ಹೇಳಬಹುದು.
ಹೌದು ಹೌದು ಹೌದು.
Fantastic. Thank you so much doctor.